ಗೋವಾ ವಾಸ್ಕೋ ಸಾಂಕ್ವಾಳ್ ಪಂಚಾಯತ್ ವ್ಯಾಪ್ತಿಯಲ್ಲಿ ಸಾಂಕ್ವಾಳ್ ಪ್ರೀಮಿಯರ್ ಲೀಗ್ ಇಲ್ಲಿನ ಪಂಚಾಯತ್ ಮೈದಾನದಲ್ಲಿ ಆಯೋಜಿಸಲಾಗಿತ್ತು. ಸಾಂಕ್ವಾಳ್ ಪಂಚಾಯತ್ ಉಪಾಧ್ಯಕ್ಷ ಗಿರೀಶ್ ಪಿಳ್ಳೆ ಈ ಪಂದ್ಯಾವಳಿ ಆಯೋಜಿಸಿದ್ದರು. ಸುಮಾರು 12 ತಂಡಗಳು ಲೀಗ್ ಹಣಾಹಣಿಯಲ್ಲಿ ಆಟವಾಡಿ ಕೊನೆಯದಾಗಿ 4 ತಂಡಗಳು ಸೆಮಿಫೈನಲ್ ತಲುಪಿದವು. ಈ ತಂಡಗಳ ಪೈಕಿ ಚಂದ್ರಶೇಖರ್ ಬಿಂಗಿ ಮಾಲೀಕತ್ವದ ಆರ್ಸಿಬಿ, ತುಳಸಿದಾಸ್ ನಾಯಕ್ ಮಾಲೀಕತ್ವದ ಸಾಂಕವಾಳ್ ತಂಡ ಮತ್ತು ರಾಜೇಶ್ ಶೆಟ್ಟಿ ಮಾಲೀಕತ್ವದ ಜುವಾರಿ ಸನ್ ರೈಸರ್ಸ್ ಈ 3 ತಂಡಗಳು ಕ್ರಮವಾಗಿ ಪ್ರಥಮ, ದ್ವಿತೀಯ ಮತ್ತು ತೃತೀಯ ಬಹುಮಾನ ಪಡೆದುಕೊಂಡವು. ಆರ್ಸಿಬಿ ತಂಡ ಚಾಂಪಿಯನ್ ಆಗಿ ಹೊರಹೊಮ್ಮಿತು. ಅತಿ ಹೆಚ್ಚು ಕನ್ನಡಿಗರು ವಾಸಿಸುವ ಈ ಪ್ರದೇಶದಲ್ಲಿ ಕನ್ನಡಿಗ ಕ್ರೀಡಾಪಟುಗಳು ಪಂದ್ಯಾವಳಿಯಲ್ಲಿ ಭಾಗಿಯಾಗಿ ಪಂದ್ಯಾವಳಿಯನ್ನ ಯಶಸ್ವಿಗೊಳಿಸಿದ್ರು. ಈ ಪಂದ್ಯಾವಳಿ ವೀಕ್ಷಣೆಗೆ ಗೋವಾದ ವಿವಿಧೆಡೆಯಿಂದ 2000ಕ್ಕೂ ಹೆಚ್ಚು ಪ್ರೇಕ್ಷಕರು ಆಗಮಿಸಿದ್ದರು. ಪ್ರಕಾಶ್ ಭಟ್, ಸತ್ಯಂ ನ್ಯೂಸ್, ಗೋವಾ. ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtv Kannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.